ಮುಳಬಾಗಿಲು ತಾಲೂಕಿನ ಅಚ್ಚುಮೆಚ್ಚಿನ ಗ್ರಾಮ ಪಂಚಾಯತಿ ಅಂದ್ರೆ ಪಿಂಜಗುಂಡಹಳ್ಳಿ ಗ್ರಾಮ ಪಂಚಾಯತಿ. ಪಿಂಜಗುಂಡಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ನಾಗಮಂಗಲ ಕ್ಲಸ್ಟರ್ನಲ್ಲಿ ಇವತ್ತು ಎಲ್ಲ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಕ್ಲಸ್ಟರ್ನ ಎಲ್ಲ ಮುಖ್ಯ ಉಪಾಧ್ಯಾಯರೇ, ಮುಖ್ಯ ಶಿಕ್ಷಕರೇ, ವಿಶೇಷವಾಗಿ ನಿಮಗೆ ಧನ್ಯವಾದಗಳು ಸಲ್ಲಿಸಬೇಕಾಗಿರೋದು. ಯಾಕಂದ್ರೆ ಅತಿ 2 ದಿವಸದ ನಿದ್ದೆ ಮಾಡಲ್ಲ ಈ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಫಸ್ಟ್ ನಿಮ್ಗೆ ಧನ್ಯವಾದ ಮಾಡ್ತಕ್ಕಂಥ, ಈಗಾಗಲೇ ಭಾಷಣ ಮಾಡ್ತಕ್ಕಂಥ ನಮ್ಮ DO ಆಗಿ ಅಲ್ಪ ಕಾಲ ದಿವಸ ಕಾಲ ಸಿಕ್ಕರು ಕೂಡ ಒಳ್ಳೆ ಸೇವೆಯನ್ನು ಮಾಡ್ತಕ್ಕಂಥ ನಮ್ಮ ಸೋಮೇಶ್ ಅವರೇ, ಮತ್ತೆ ಈ ಊರಿನ ಹಿರಿಯರು ನಮ್ಮ KMF dairy ಅಧ್ಯಕ್ಷರಾಗಿರ್ತಕ್ಕಂಥ ಶಂಕರಣ್ಣವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಮಂಜು ಅವರೇ, ಉಪಾಧ್ಯಕ್ಷ ಅಂತ ನಮ್ಮ ಈಶ್ವರಪ್ಪನವರೇ, ಮತ್ತೆ ನಮ್ಮ ರಕ್ಷಣಾ ವೇದಿಕೆ ಅಧ್ಯಕ್ಷ ಆಗಿದ್ದ ಹುಸೇನ್ ಅವರೇ, ನಮ್ಮ ಈ ಗ್ರಾಮ ಪಂಚಾಯತಿ PDOಗಳು, ಯಾಕಂದ್ರೆ ಹೆಚ್ಚಿಗೆ ನಮ್ಮ ಪಂಚಾಯತಿಯಿಂದ ನಮ್ಮ ರವಣಪ್ಪ ಅವರು ಯಾವುದೇ ಕಾರ್ಯಕ್ರಮ ಆದರೂ ನಮ್ಮ ಇಂಥ ಕಾರ್ಯಕ್ರಮಗಳು ಹೆಚ್ಚಿಗೆ ಸಹಕಾರ ಮಾಡ್ತಕ್ಕಂಥ ನಮ್ಮ ರವಣಪ್ಪ PDO ಆಗಿರ್ತಕ್ಕಂಥ ರವಣಪ್ಪ ಅವರೇ, ಈ ಗ್ರಾಮದ ಪಂಚಾಯತಿ ಸದಸ್ಯರಾದ ಚಲಪತಿ ಅವರೇ, ವೀಣಾ ಮೇಡಮ್ ಅವರೇ, ಮತ್ತೆ ನಮ್ಮ ಈ ಗ್ರಾಮದ ಚಿನ್ನಪ್ಪನವರೇ, ಮತ್ತೆ ಇನ್ನೊಬ್ಬ ಚಿನ್ನಪ್ಪ ಅವರೇ, ಮತ್ತೆ ನರಸಿಂಹಪ್ಪ ಅವರೇ, ವಿಶೇಷವಾಗಿ ಮೊನ್ನೆ ಒಳ್ಳೆ ಕಾರ್ಯಕ್ರಮ ದೊಡ್ಡಗುಟ್ಟಹಳ್ಳಿ ನಮ್ಮ ಬಾಲು ಅವರು ಅರಿವು ಮುರಿವು ಕಾರ್ಯಕ್ರಮ ಒಂದು ಫಿಲಿಂ ಆರ್ಟ್ನ ಕರೆಸಿ ಬಹಳ ಅದ್ದೂರಿಯಾಗಿ ಮಾಡ್ತಕ್ಕಂಥ ಬಾಲು, ಈ ಗ್ರಾಮದ ನಮ್ಮ ಹರೀಶು ಅವರು ಟೀಚರ್ ಇರ್ಬೋದು, ಶಿಕ್ಷಕರು ಇರ್ಬೋದು, ಅಥವಾ ನಮ್ಮ ನಾಯಕರು ಇರ್ಬೋದು, ಮತ್ತೆ ಮತ್ತೆ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಎಲ್ಲ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ನೆಚ್ಚಿನ ಎಲ್ಲ ಪುಟಾಣಿ ಮಕ್ಕಳೇ, ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರೇ, ಏನ್ ಈಗಾಗಲೇ ಎಲ್ಲ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಕೂಡ ನಮ್ಮ ಸುಬ್ಬಣ್ಣವರೇ, ಮತ್ತೆ ಚಲಪತಿ ಅವರೇ, ಇನ್ನೊಬ್ಬ ಚಲಪತಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಅತಿರಥರ ಮಹಾರಾಜರುಗಳೇ, ಕೂತಿರ್ತಕ್ಕಂಥ ನಮ್ಮ ಬಸಪ್ಪ ಇರ್ಬೋದು, ಶ್ರೀನಾಥ್ ಇರ್ಬೋದು, ನೀವೆಲ್ಲ ಕೂಡ ನಮ್ಮ ತಾಯಂದ್ರು, ನಮ್ಮ ಅಕ್ಕಂಗಿದ್ರು, ನಾವೆಲ್ಲ ಕಂಪ್ಯೂಟರ್ ನಮ್ಮ ನಮ್ಮ ದಿನನಿತ್ಯ ನಿಮ್ಮನ್ನ ಯಾರಾದ್ರೂ ಇದ್ರಲ್ಲಿ ಇರ್ತಕ್ಕಂಥ ಒಂದು 5 ಜನ 6 ಜನ ನೋಡ್ತಾ ಇರ್ತೀನಿ ನಾನು ಅಂತ. ಯಾಕಂದ್ರೆ ನೀವೆಲ್ಲ ನಮ್ ಶಿಕ್ಷಣ ಕಾಣಲ್ಲ, ಈ ಹೆಣ್ಮಕ್ಳು ನಮ್ ತಂಗಿಯರ ಕಾಣಿಸ್ತೀರಿ, ಗಂಡ್ಮಕ್ಳು ನಮ್ ತಮ್ಮರ ಕಾಣಿಸ್ತೀರಿ. ಅದರಿಂದ ಏನು ವಿಶೇಷವಾಗಿ ಏನಾದ್ರು, ಯಾಕಂದ್ರೆ ನನಗೆ ಈ ಕಾರಣ ಏನಂದ್ರೆ ನಮ್ಮ ಸನ್ಮಾನ್ಯ ಪೂಜ್ಯ ಗುರುಗಳಾಗಿದ್ದ ಆಲಂಗೂರು ಶ್ರೀನಿವಾಸ ಗೌಡರು ಶಾಸಕರಿದ್ದಾಗ ನಾನು ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದೆ. ಅಂತ ಸಂದರ್ಭದಲ್ಲಿ ನಾವೇ ಶಾಸಕರ ಜೊತೆಯಲ್ಲಿ ಭಾನುವಾರ ದಿವಸ ಕೂಡ, ಭಾನುವಾರ ಡ್ರೈವರ್ ಬಂದಿಲ್ಲ ಅಂದ್ರೆ ನಾನೇ ಸರ್ಕಾರಿ ವಾಹನ ನಾನೇ ಓಡಿಸ್ತಾ ಇದ್ದೆ. 120 ಗ್ರಾಮಗಳಲ್ಲಿ ಶಾಲಾ ಸ್ಥಾಪನೆ ಮಾಡತಕ್ಕಂಥ ಒಂದು ಸಂದರ್ಭ ಆಲಂಗೂರು ಶ್ರೀನಿವಾಸ ಗೌಡರ ಕ್ಷೇತ್ರದಲ್ಲಿ ನಾವು ಮಾಡಿರೋದು. 120 ಗ್ರಾಮಗಳಲ್ಲಿ 364 ಗ್ರಾಮ ನಾವೇ ಸರ್ಕಾರಿ ಶಾಲೆಗಳನ್ನು ಪ್ರಾರಂಭ ಮಾಡಿದ್ವಿ. 70 ಮಾಡಿದ್ದೀವಿ. 74 ಜನ ಅಂಗನವಾಡಿ ಸಹಾಯ ಅಂಗನವಾಡಿ ಶಿಕ್ಷಕರ ಆಯ್ಕೆ ಮಾಡಿದ್ದೀವಿ. 74 ಜನ ಅಂಗನವಾಡಿ ಆಯಗಳನ್ನ ಆಯ್ಕೆ ಮಾಡಿದ್ವಿ. ವಿಶೇಷವಾಗಿ ಟೀಚರ್ಸ್ ಶಿಕ್ಷಕರ ಒಂದು ತರಬೇತಿ ಕೇಂದ್ರಗಳಲ್ಲಿ ನಮ್ಗೆ ಒಂದು ನನಗೂ ಕಲ್ಪಲ್ ಪ್ರಕಾಶ್ ಅಷ್ಟೋ ಎಷ್ಟೋ ಸೀಟ್ಗಳು ಕೊಡ್ತಾ ಇದ್ರು. ಅವೆಲ್ಲ ಕೂಡ ಕನ್ಸೆಕ್ಷನ್ ನಾವು ಸೀಟ್ಗಳು ಕೊಟ್ಟು ಅದರಲ್ಲಿ ಕೂಡ ನಾವು ಶಿಕ್ಷಕರಿಗೆ ಸಹಕಾರ ಮಾಡ್ಕೊಂಡು ಬಂದಿರ್ತಕ್ಕಂಥ ವಿಚಾರ ಇದೆ. ಯಾಕಂದ್ರೆ ನಾವು ಕೂಡ ಓದುವ ಒಂದು ಸಂದರ್ಭದಲ್ಲಿ ನಮ್ ಕೊಠಡಿಗಳಿಲ್ಲ. ನಿಮ್ಗೆಲ್ಲ ಕೂಡ ಇಲ್ಲಿ ವೇದಿಕೆ ಇರ್ತಕ್ಕಂಥ ಜಾಸ್ತಿ ಜನಕ್ಕೆ ಕೊಠಡಿಗಳೇ ಇಲ್ಲ. ಇವತ್ತು ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಕೊಠಡಿಗಳಿದೆ ನಿಮ್ಗೆ. ಗಲಾಟೆ ಮಾಡ್ಬೇಕು ಓದ್ಕೊಳ್ಳೋಕೆ ಸರ್ಕಾರ ಎಲ್ಲಾ ಸೌಲಭ್ಯ ಈಗಾಗಲೇ ನಮ್ಮ ಸೋಮೇಶ್ವರ ಎಲ್ಲಾ ಸೌಲಭ್ಯಗಳು ಮೊಟ್ಟೆಯಿಂದ ಕೊಡ್ತಾ ಇದ್ದಾರೆ. ಆ ಕಾಲದಲ್ಲಿ ನಾವು ಶಾಲೆಗಳು ಪ್ರಾರಂಭ ಮಾಡಿದಾಗ ಒಂದು ತೂಟ ಆಗ್ತಾ ಇದ್ರು ನಮ್ಗೆ. ಒಂದು ತೂಟ ಅಂದ್ರೆ ಶಾಲೆಗೆ ಕಳಿಸುವಾಗ ನಾವು ಮಖ ತೊಳಿತಾ ಇಲ್ಲ ಸರಿಯಾಗಿ, 8-10 ದಿವಸಕ್ಕೆ ಸ್ನಾನ ಮಾಡ್ತಾ ಇದ್ವು. ಈಗ ನಿಮ್ಗೆಲ್ಲ ಬೆಳಗ್ಗೆ ಸ್ನಾನ ಮಾಡಿ ನೀಟಾಗಿ ರೆಡಿ ಮಾಡಿ, ಹೆಣ್ಮಕ್ಳಾದ್ರೆ ಮದುವೆ ಹುಡುಗಿ ಬಂದಂಗ್ ಬರ್ತೀನಿ, ಗಂಡು ಮಕ್ಳಾದ್ರೆ ಮದುವೆ ಗಂಡು ಮಗು ಬಂದಂಗ್ ಬರ್ತೀನಿ. ಆ ರೀತಿ ಕಳಿಸ್ತಾರೆ ನಿಮ್ಗೆ. ಅದಕ್ಕೆ ಏನಕ್ಕೆ ಕಳಿಸೋದು? ನಮ್ಮ ಮಕ್ಳು ಚೆನ್ನಾಗಿ ಓದ್ಬೇಕು ಅಂತ. ಇದ್ರಲ್ಲಿ ಓದ್ಬೇಕು ಅಂತ ಮಕ್ಳು ಕಳಿಸ್ತಾರೆ. ಆದ್ರೆ ಇನ್ನೊಂದು ಇದ್ರಲ್ಲಿದೆ, ಸರ್ಕಾರಿ ಶಾಲೆ ಇರ್ಬೋದು, ಖಾಸಗಿ ಶಾಲೆ ಇರ್ಬೋದು. ಆ ಮಕ್ಕಳು ಶಾಲೆಗೆ ಬಂದಾಗ ಯಾರಾದ್ರೂ ಒಬ್ಬ ಶಿಕ್ಷಕರು ಒಂದು ಸಣ್ಣ ಕಿವಿಯನ್ನ ಹಿಂಡಿದ್ರೆ ಇವ್ರು ಹೋಗಿ ದೂರ ಹೇಳ್ತಾರೆ. ಅವನೆಲ್ಲ ಮನೆಯಲ್ಲಿ ಅವನ ಎಲ್ಲ ಹುಡುಗ ಅವರ ಅಣ್ಣನೋ ಅವರ ಅಕ್ಕನೋ ಯಾರೋ ಇದ್ರೆ ಹೋಗಿ, ಅಪ್ಪ ನನ್ನ ಮೇಷ್ಟ್ರು ಹೊಡೆದ್ರು, ಕಿವಿ ಹಿಂಡಿದ್ರು, ಕಿವಿ ಹಿಂಡಿದ್ರು ಅಂತ ಹೇಳಿದ್ರೆ ಅಲ್ಲಿಂದ ಬರ್ತಾರೆ, ಏಯ್ ಮೇಷ್ಟ್ರು, ಮೇಡಮ್ಮ, ಯಾರು ನನ್ನ ಮಗನ ಹೊಡೆದಿದ್ದು, ಯಾರು ನನ್ನ ಮಗಳು ಹೊಡೆದಿದ್ದು, ನಾವೇ ಹೊಡಿಯಲ್ಲ, ನೀವ್ ಯಾಕೆ ಹೊಡೆಯೋದು, ಆ ಟೂಟ್ ಪಡೆದ ಅವಾಚ್ಯ ಶಬ್ದದಿಂದ ಬೈಕೊಂಡು ಬರ್ತಾರೆ. ಆದ್ರೆ ದಯವಿಟ್ಟು ಅವನ್ನ ಬಿಟ್ಬಿಡ್ಬೇಕು. ಪೋಷಕರಿಗೆ ಹೇಳ್ತೀನಿ ನಾನು, ನಮ್ಮ ಮಕ್ಕಳು ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ವಿದ್ಯಾವಂತರಾಗ್ಬೇಕಂದ್ರೆ ನಾವು ಸ್ಕೂಲ್ ಹತ್ರ ಬಂದು, ಮೇಡಮ್ ಮಾಸ್ಟ್ರೇ ಇವ್ರು ಸರಿಯಾಗಿ ಓದ್ತಾ ಇಲ್ಲ, ಸರಿಯಾಗಿ ಬುದ್ಧಿ ಹೇಳು, ನಾಲ್ಕು ಬಾರ್ಸಿ ಅಂತ ಹೇಳ್ಬೇಕು. ಆವಾಗ ನಮ್ಮ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸನ ಕಳಿಸೋದು, ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ. ಎಲ್ಲ ಯಾವತ್ತಾದ್ರೂ ಒಂದು ದೂರ ಹೇಳಿದ್ರೆ ಅವ್ರು ಯಾಕಪ್ಪ ನೀವು ಯಾವತ್ತಾದ್ರೂ ಸ್ವಲ್ಪ ಗಲಾಟೆ ಮಾಡಿ ಅವ್ರಿಗೂ ದೂರ ಹೇಳಿದ್ರೆ ನಿಮ್ ಕಡೆ ಗಮನ ಕಡಿಮೆ ಕೊಡ್ತಾರೆ ಟೀಚರ್ಸ್. ಯಾಕೆ ಹೇಳ್ತೇನೆಂದ್ರೆ, ಮೊದಲು ನಾವು ಓದ್ತಾ ಇರುವಾಗ ಒಬ್ಬ ರೂರಲ್ ಎತ್ಕೊಂಡು ಒಂದು ಟೇಬಲ್ ಮೇಲೆ ಇಟ್ಬಿಟ್ಟು ಎರಡು ಕೈಯನ್ನ ಇಟ್ಟು ಇಂಥದ್ದೊಂದು ಕೋಲನ್ನ ಹೊಡಿತಾ ಇದ್ರೆ ಅಪ್ಪ ಅನ್ನಲ್ಲ ಅಮ್ಮ ಅನ್ನ ಬಿಟ್ಟಿಲ್ಲ. ಇದನ್ನು ಬಿಟ್ಟು ಏನಾದ್ರೂ ಮನೆಗೆ ಹೋಗಿ ಏನಾದ್ರೂ ನಾವು ಟೀಚರ್ಸ್ ಮೇಲೆ ದೂರ ಹೇಳಿದ್ರೆ ದೊಡ್ಡ ಮಕ್ಳು ಇರ್ತಾ ಇತ್ತು, ಒಂದಷ್ಟು ಮೆಣಸಿನಕಾಯಿ ಆಗ್ಬಿಟ್ಟು ಹೊಗೆ ಆಗ್ಬಿಡ್ತಾ ಇತ್ತು, ಹೊಗೆ ಆಗ್ತಾ ಇದ್ರು. ನಿಜವಾಗಿ ನನ್ನ ಹಾಕಿದ್ದಾರೆ, ನಮ್ಮಪ್ಪ ನನ್ನ ನಿಜವಾಗಿ ಹಾಕಿದ್ದಾರೆ, ಮಾಸ್ಟರ್ ಹೊಡೆದಾರೆ ನಾನು ಹೊಡಿತೀನಿ ಅಂತ ಹಾಕಿದ್ದಾರೆ. ಅಂತಂದ್ರೆ ಮನೆಯಲ್ಲೂ ಶಿಕ್ಷಕ ಮಕ್ಕಳನ್ನ ದಂಡಿಸ್ಬೇಕು, ಸ್ಕೂಲಲ್ಲೇ ದಂಡಿಸ್ಬೇಕು. ಆವಾಗ ವಿದ್ಯಾಭ್ಯಾಸ ನಿಮ್ಗೆ ಆ ಸರಸ್ವತಿ ಭುವನೇಶ್ವರ ಮಾತಾ ಗಣಪತಿ ನಿಮ್ಮ ತಲೆಯಲ್ಲಿ ಇರ್ತದೆ. ಇಲ್ಲ ಅಂದ್ರೆ ಇಲ್ಲಿ ಓದೋದು ಅಲ್ಲಿ ಬಿಡೋದು ಅಂದ್ರೆ ಚೆನ್ನಾಗಿರಲ್ಲ. ಅದರಿಂದ ಏನು ಅವಾಗ ಹೇಳ್ತಾ ಇದ್ರು ನಮ್ಮ ದೊಡ್ಡಬಳ್ಳಾರಿ ಮಾಸ್ಟರ್, ಯಾಕಂದ್ರೆ ಎಲ್ರು ಕೂಡ ಹೆಸರು ಹೇಳ್ಬೋದು. ಇವಾಗ ಮೊದಲು 2 ವರ್ಷಕ್ಕೆ ಮೊದಲು 9 ಜನ ಇರ್ತೀವಿ, ಇವಾಗ 40 ಜನ ಇವತ್ತು ಮುಖ್ಯೋಪಾಧ್ಯಾಯರೆಲ್ಲ ಶಿಕ್ಷಕರು, ಇವತ್ತೆಲ್ಲ ಕಡೆ ಗ್ರಾಮಸ್ಥರು ಸಹಕಾರದಿಂದ ಎಲ್ಲರೂ ಒಂದು ಪೋಷಕರಿಂದ 40 ಜನ ಅಂದ್ರೆ ಇವತ್ತು ಬಹಳ ಹೆಮ್ಮೆ. ನಿಮಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಶಿಕ್ಷಕರಿಗೆ, ಮುಖ್ಯೋಪಾಧ್ಯಾಯರಿಗೆ ಧನ್ಯವಾದಗಳು ಸಲ್ಲಿಸ್ತೀವಿ. ಅದರಿಂದ ಏನಿವತ್ತು ಏನು ವಿಶೇಷವಾಗಿ ನಮ್ಮ ಕನ್ನಡ ರಕ್ಷಣಾ ವೇದಿಕೆ, ನಮ್ಮ ರಕ್ಷಣಾ ವೇದಿಕೆ ಹುಸೇನ್ ಅವರು ಆವಾಗ ನಿನ್ನೆ ಕೂಡ ಅಲ್ಲಿ ನಿಂತ್ಕೊಂಡಿದ್ರು. ಏನಪ್ಪಾ ಇದು ಅಂತ ಹೇಳಿ, ಸರ್ ನನ್ನ ಕನ್ನಡ ಧ್ವಜವನ್ನು ನಾನು ಇನ್ನೊಂದು ಕಟ್ತಾ ಇದ್ದೀನಿ ಅಂತ. ಎಲ್ಲಿ ನೋಡಿದ್ರೆ ಬಾರ್ಡರ್ ನೋಡಿ ಮಾಡ್ತಾನೆ, ಎಲ್ಲಿ ನೋಡಿ ಮಾಡ್ತಾರೆ. ಒಬ್ಬ ಮುಸ್ಲಿಂ ಹುಡುಗ ಕನ್ನಡಕ್ಕೆ ಎಷ್ಟು ಒತ್ತು ಕೊಡ್ತಾನೆ ಅಂತ ಹೇಳಿದ್ರೆ, ಅವ್ರು ಈ ವಯಸ್ಸು, ಈಗ ಎಳೆ ವಯಸ್ಸಲ್ಲೇ ಎಷ್ಟು ದಿನ ಒಂದ್ ಎರಡು ಮೂರು ಕಾರ್ಯಕ್ರಮ ಮಾಡ್ತಾರೆ. ಅದ್ರ ಎಷ್ಟು ದೊಡ್ಡ ಪುಟ್ಟಳ್ಳಿ ಬಾಲು ಮೊನ್ನೆ ಎಂತ ಅದ್ಭುತವಾದ ಕಾರ್ಯಕ್ರಮ ಮಾಡಿದ್ರೆ, ಒಂದು ಫಿಲಿಂ ಆಕ್ಟರ್ ಹೀರೋನ್ ಕರ್ಕೊಂಡು ಬಂದಿದ್ದಾರೆ, ಚೈತನ್ಯ ಅಂತ ಅಲ್ಲೇನಪ್ಪ, ಚೈತನ್ಯ ಅಂತ. ಬಹಳ ನಮ್ಗೆ ಬಹಳ ಹೆಮ್ಮೆ ಆಯ್ತು. ಅದು ಆವತ್ತು ಕೂಡ ನಮ್ಮ ಅಡಿಷನಲ್ SP, ಇದು DYSP ಅವರು, ಅಮ್ಮ IPS, ಈಗ DYSP ಅವರು IPS ಮಾಡ್ಕೊಂಡು ಬಂದಿರ್ತಕ್ಕಂಥ IPS ಸುಮ್ಮನೆ ಪ್ರೊಫೆಷನರಿ ಅಮ್ಮ, ಅವರೆಲ್ಲ ಕೂಡ ಆ ಗ್ರಾಮಕ್ಕೆ ಬರ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ಆ ದೊಡ್ಡ ಗುಟ್ಟಳ್ಳಿ ಇರ್ಬೋದು, ನಾಗಮಂಗಲ ಇರ್ಬೋದು, ಚೊಕ್ಕದೊಡ್ಡ ಇರ್ಬೋದು, ಬಿಜಗುಂಟಪಲ್ಲಿ ಎಲ್ಲಾ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಎಲ್ಲಾ ಗ್ರಾಮಗಳು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಬಹಳ ಧನ್ಯವಾದಗಳು. ಇದಕ್ಕೆಲ್ಲ ಸಹಕಾರ ಕೊಡ್ತಕ್ಕಂಥ ನಮ್ಮ.